ಇದು ಮೊದಲನೇ ನಿರ್ಣಯ ನಿರ್ಣಯ ನನ್ನ ಆತ್ಮವಿಶ್ವಾಸ, ನನ್ನ ದೇವರುಗಳ ಒಂದು ನಿರ್ಣಯ. ಬಹುಶಃ ಕೈ ಹಾಕಬಾರದ ಜಾಗದಲ್ಲಿ ಯಾರೋ ಒಬ್ಬರು ಕೈ ಹಾಕಿ ಅವು ಕೈ ಸುಟ್ಟುಕೊಂಡ್ರು. ಆದರೆ ನನ್ನ ಜನ, ನಮ್ಮ ತಾಲೂಕು, ನಮ್ಮ ಸ್ವಾಭಿಮಾನ, ನಮ್ಮ ಸಂಘ ಸಂಸ್ಥೆಗಳು, ನಮ್ಮ ಜನರಲ್ಲೇ ಇರಬೇಕನ್ನುವಂಥ ಅವರ ಪ್ರೀತಿ, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ದೇವರು ಇದೊಂದು ಪ್ರಚಂಡವಾಗಿರ್ತಕ್ಕಂಥ ಭರ್ಜರಿ ಜಯವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ.
ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ ಸರ್?
ನನ್ನ ದೇವರುಗಳಿಗೆ, ನನ್ನ ತಾಲೂಕಿನ ಜನರಿಗೆ, ನನ್ನ ತಾಲೂಕಿನ ಹಿರಿಯರಿಗೆ ಮತ್ತು ಮತದಾರರಿಗೆ ಈ ಗೆಲುವನ್ನು ನಾನು ಸಮರ್ಪಣೆ ಮಾಡ್ತೀನಿ.
ಈ ಸ್ಟ್ರಾಟಜಿ ಮಾಡೋರ್ಗೆ ಹುಕ್ಕೇರಿ ಜನ ಮಾಸ್ಟರ್ ಸ್ಟ್ರೋಕ್ ಕೊಟ್ರು ಅಂತ ಅನ್ಸತ್ತಾ?
ಅದು ಬಹುಶಃ ಅದು ನಿಮಗೆ ಗೊತ್ತಾಗ್ಬೋದು. ಅಷ್ಟೇನು ನಾವು ಮಾಸ್ಟರ್ ಸ್ಟ್ರೋಕು, ಆ ಸ್ಟ್ರೋಕು, ಈ ಸ್ಟ್ರೋಕು ಗೊತ್ತಿಲ್ಲ. ಒಳಗೆ ಬರೋರನ್ನು ಹೊರಗೆ ಹಾಕಿದ್ದೀವಿ, ಇಷ್ಟು ಗೊತ್ತು. ಒಳಗೆ ಬರೋರನ್ನ ಹೊರಗೆ ಹಾಕಿದ್ದೀವಿ.
ಏನ್ ಸ್ಟ್ರಾಟಜಿ ಮಾಡಿದ್ರಿ ಸರ್?
ಏನು ಸ್ಟ್ರಾಟಜಿ ಇಲ್ಲ. ನಮ್ಮ ತಾಲೂಕು ನಾವು ಸುರಕ್ಷಿತವಾಗಿರ್ಬೇಕು. ಸ್ಟ್ರಾಟಜಿ ಏನು ಅವಶ್ಯಕತೆ? ಈಗ ನಿಮ್ಮ ಮನೆ ನಿಮ್ಮ ಮನ್ಯಾಗ ತೊಡಕು ಬರಾಕತ್ರ ನೀವು ಈ ಸ್ಟ್ರಾಟಜಿ ಮಾಡೋ ಪ್ರಶ್ನೆನೇ ಇಲ್ಲ. ಹಿತ್ತಲ ಬಾಗಲ ಮುಂದಿನ ಬಾಗಲ ಸರಿ ಮಾಡಿ ಇಟ್ಕೊಂಡು, ಮ್ಯಾಗಿನ ಹಂಚ ಸರಿ ಮಾಡಿ ಇಟ್ಕೊಂಡು ಹೋಗ್ಬೇಕು ಇಷ್ಟೇ. ಸ್ಟ್ರಾಟಜಿ ಅವಶ್ಯಕತೆ ಇಲ್ಲ. ಬೇರೆದವ್ರ ನಮ್ಮ ಮನೆಗೆ ಬರಬಾರ್ದು ಅನ್ನೋಂಥ ವ್ಯವಸ್ಥೆಯಲ್ಲಿ ನಾವಿರ್ಬೇಕು.
ಸರ್, ಆದ್ರೆ ಒಬ್ರು ಬರಲಿಲ್ಲ, ಘಟಾನುಘಟಿಗಳು ಎಲ್ಲರೂ ನಿಮ್ಮ ತಾಲೂಕ್ನಾಗ ಇದ್ರ, ಆದ್ರೂ ಕೂಡ ನಿಮ್ದು ಎಲ್ಲ ಇದಾಯ್ತು.
ಹ್ಞೂ
ಏಕಾಂಗಿ
ಘಟಾನಿಗ ಈ ನೋಡ್ರಿ, ಸ್ವಾಭಿಮಾನದ ಮುಂದೆ ದನ, ಇವು ಹಣ ಮತ್ತು ದರ್ಪ ಮತ್ತು ಈ ಗುಂಡಾಗಿರಿ ಅಥವಾ ಘಟಾನುಘಟಿ ಏನೂ ನಡೆಯುವುದಿಲ್ಲ. ಸ್ವಾಭಿಮಾನ is very ಶ್ರೇಷ್ಠ. ಅದು ಸ್ವಾಭಿಮಾನ ಅನ್ನೋದು ಮನುಷ್ಯ ಇವತ್ತು ಸ್ವಾಭಿಮಾನದಿಂದ ಬದುಕಬೇಕು ಅನ್ನುವಂಥ ನಿರ್ಣಯ ಮಾಡಿ ಹುಟ್ಟಿರ್ತಾನೆ. ಆ ನಿಟ್ಟಿನಲ್ಲಿ ಸ್ವಾಭಿಮಾನ ಬಹಳ ಶ್ರೇಷ್ಠ ಇದೆ. ಆ ಸ್ವಾಭಿಮಾನ ಜನ ಇವು ಯಾವುದಕ್ಕೂ ಬಗ್ದನೆ ಸ್ವಾಭಿಮಾನದ ಮುಖಾಂತರ ಮತ ಚಲಾವಣೆ ಪ್ರಚಂಡವಾಗಿರ್ತಕ್ಕಂಥ ಗೆಲುವನ್ನು ಕೊಟ್ಟಿದ್ದಾರೆ.
ಸರ್, ನಾನು ಡಮ್ಮಿ ಅಲ್ಲ ಡ್ಯಾಡಿ ಅಂತ ನಿರೂಪಿಸ್ಬಿಟ್ರಿ ಸರ್.
ನಾನು ಅದು ಹೇಳಿದ್ದು ನೀವು ತಪ್ಪಾಗಿ ಉಲ್ಲೇಖ ಮಾಡ್ತಾ ಇದ್ದೀರಿ. ಅದು ಎ ಬಿ ಪಾಟೀಲ್ರಿಗೆ ಅವರು ಯಾರೋ ಒಬ್ಬರು ಅಂದಿದ್ರು, ಅವರು ಡಮ್ಮಿ ಅದಾರೆ ಡಮ್ಮಿ ಅದಾರೆ ಅನ್ನೋಂಥ ಮಾತನ್ನು ಹೇಳಿದರು. ಯಾರೋ ಒಬ್ರು ನಂಗೆ ಪತ್ರಕರ್ತರು ಹೆಬ್ಬಾಳದಲ್ಲಿ ಕೇಳಿದರು.
ಸತೀಶ್ ಜಾರಕಿಹೊಳಿ.
ಅದು ಸತೀಶ್ ಜಾರಕಿಹೊಳಿ ಯಾರೋ ಹೇಳಿದ್ರು ಅದನ್ನ. ಅವರೇನೋ ಅವರು ಡಮ್ಮಿ ಡಮ್ಮಿ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಎ ಬಿ ಪಾಟೀಲ್, ನನ್ನ ಹಿರಿಯ ಸಹೋದರಾಗಿರ್ತಕ್ಕಂಥ ಎ ಬಿ ಪಾಟೀಲರು ಡಮ್ಮಿನೋ ಮತ್ತು ಡ್ಯಾಡಿನೋ, ಡಮ್ಮಿನೋ ಅಥವಾ ಡ್ಯಾಡಿ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಹೇಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಇವತ್ತು ಹೇಳಿದ್ದೀನಿ. ಎ ಬಿ ಪಾಟೀಲರು ಡಮ್ಮಿ ಅಲ್ಲ, ಅವರು ಡ್ಯಾಡಿ ಅದಾರಂತೆ.
ರಮೇಶ್ ಕತ್ತಿ ಅವರ ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ ಸರ್?
ಮುಂದಿನ ನಡೆ ಒಂದು ಎಲ್ಲರನ್ನು ಕರ್ಕೊಂಡು ಸಹಕಾರಿ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರವಾಗಿ ಇವತ್ತು ದಿವಸ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಮುಂದುವರೆದಂಥ ತಾಲೂಕು. ಎಲ್ಲ ಜಮ ಎಲ್ಲ ಸಮಾಜ ಇವತ್ತು ದಿವಸ ನಮ್ಮ ಜೊತೆ ಉಳಿಬೇಕು. ಎಲ್ಲ ಸಮಾಜಗಳನ್ನ ನಾವು ಜಕ್ಕೊಂಡು ಹೋಗ್ಬೇಕು. ಎಲ್ಲ ಸಮಾಜಗಳನ್ನ ಹಿತವನ್ನು ಬಯಸಬೇಕು. ಎಲ್ಲ ನಮ್ಮ ಮನ್ಯಾಗ ಇರಬೇಕು, ಎಲ್ಲ ನಮ್ಮ ಮನ್ಯಾಗ ಇರ್ಬೇಕಂತಂದ್ರೆ ಇವತ್ತು ದಿವಸ ಇದು ಪ್ರಜಾತಂತ್ರ ವ್ಯವಸ್ಥೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಮನ್ಯಾಗ ಮೂರು ಜನ ಎಮ್ ಎಲ್ ಎಗಳು, ಒಂದು ಮನ್ಯಾಗ ಒಬ್ಬರ ಎಮ್ ಎಲ್ ಸಿ, ಒಂದು ಮನ್ಯಾಗ ಒಬ್ಬರು ಎಂ ಪಿ, ಅಂದ್ರೆ ಬಾಕಿ ಜನ ಜಿಲ್ಲಾ ಜನ ಏನು ಮಾಡ್ಬೇಕು? ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ರಮೇಶ್ ಕತ್ತಿ ಮುಂದಿನ ಗುರಿ ಏನಂದರೆ, ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರನ್ನು, ಎಲ್ಲ ಹಿರಿಯರನ್ನು, ಎಲ್ಲ ಸಮಾಜದವರನ್ನು ತೆಕ್ಕೆ ಹಾಕ್ಕೊಂಡು ಅವ್ರನ್ನ ರಾಜಕೀಯವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಹಕಾರ ರಂಗದಲ್ಲಿ, ಎಲ್ಲ ರಂಗದಲ್ಲಿ ಬೆಳೆಸುವಂಥ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀನಿ.
ಸಹಕಾರ ರಂಗ ಧ್ರುವೀಕರಣ ಮಾಡಿಸೋ ಪ್ರಯತ್ನ ಮಾಡ್ತೀರಿ ಸರ್?
ಅವಶ್ಯವಾಗಿ ಆಗಲೇಬೇಕು. ಒಂದು ವೇಳೆ ಸಹಕಾರ ರಂಗ ಧ್ರುವೀಕರಣ ಆಗದೇ ಹೋದರೆ ಈ ಬರುವಂಥ ಡಿ ಸಿ ಸಿ ಬ್ಯಾಂಕು ಮುಂದಿನ ಐದು ವರ್ಷಕ್ಕೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಆಗೋದಿಲ್ಲ. ಯಾಕೆ ಬ್ಯಾಂಕೇ ಇರೋದಿಲ್ಲ ಅದು. ಮುಂದೆ ಬ್ಯಾಂಕ್ ಇದ್ರನ್ನ ಎಲೆಕ್ಷನ್. ಈಗ ಅವರು ಮೂರ್ನಾಲ್ಕು ತಿಂಗಳ ಹಿಂದಿಂದ ಅವರು ಪ್ರಚಾರ ಮಾಡಕತ್ತಾರ, ಮೂರನೇ ಮೂರ್ನಾಲ್ಕು ತಿಂಗಳ ಹಿಂದಿಂದ ಪ್ರಚಾರ ಮಾಡಕತ್ತಾರ. ಮತ್ತು ಒಂದೊಂದು ಸೊಸೈಟಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಕೊಟ್ಟು ಹೋಟ್ಗಳನ್ನ ಖರೀದಿ ಮಾಡಕತ್ತಾರ. ಇದು ಉದ್ದೇಶ ಏನು? ಇಷ್ಟೊಂದು ದೊಡ್ಡ. ಅದಕ್ಕೆ ನಾನು ಜಿಲ್ಲೆಯ ಎಲ್ಲ ಎಲ್ಲ ಹದಿನೈದು ತಾಲೂಕಿನ ಜನರನ್ನ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಚುನಾವಣೆ ಬಹಳ ಶ್ರೇಷ್ಠವಾಗಿದ್ದು, ಬಹಳ ಮಹತ್ವವಾಗಿದ್ದು, ಈಗಾಗಲೇ ಕಳೆದ ನಲವತ್ತು ವರ್ಷಗಳಲ್ಲಿ ಅಲ್ಲಿ ನಾನು ಸೇವೆ ಮಾಡಿದ್ದೇನೆ. ಹತ್ತು ವರ್ಷ ನಿರ್ದೇಶಕನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ ಮತ್ತು ಇಪ್ಪತ್ತೆಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಆದರೆ ರೈತರಿಗೆ ಇವತ್ತು ದಿವಸ ಮೂರುವರೆ ಸಾವಿರಕ್ಕಿಂತಲೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟಿದ್ದೀವಿ. ಮತ್ತು ನಾಲ್ಕು ಸರ್ಕಾರಗಳು ಏನು ಸಾಲ ಮನ್ನಾ ಮಾಡಿದ್ದಾರೆ. ಇವತ್ತು ದಿವಸ ಯಡಿಯೂರಪ್ಪ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ನಾಲ್ಕು ಜನ ಏನು ಒಂದು ಸಾಲ ಮನ್ನಾ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಗೆ ಅತಿ ಹೆಚ್ಚು ಮೂರು ಸಾವಿರದ ಎರಡು ನೂರು ಕೋಟಿ ಮೂರು ಲಕ್ಷ ಎಂಬತ್ತ ಒಂದು ಸಾವಿರ ಜನರ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೇನೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ವೈದ್ಯನಾಥನ್ ಕಮಿಟಿಯಲ್ಲಿ ಬಂದಿರತಕ್ಕಂಥ ನೂರಾರು ಕೋಟಿ ಹಣವನ್ನು ಸಹಿತ ಆಯಾ ಸೊಸೈಟಿ ಸೊಸೈಟಿಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದೇನೆ. ಸೊಸೈಟಿಗಳು ಇವತ್ತು ಮೂ ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ಹೆಂಗಿದ್ದು ಅದಕ್ಕಿಂತ ಈಗ ಆರ್ಥಿಕವಾಗಿ ಸಬಲವಾಗಿದ್ದಾವೆ, ಸ್ವಂತ ಕಟ್ಟಡಗಳು ಹೊಂದಿದ್ದಾವೆ, ಸ್ವಂತ ಗೋಡೌನ್ಗಳನ್ನು ಹೊಂದಿದ್ದಾವೆ, ವ್ಯವಸ್ಥಿತವಾಗಿದ್ದಾರೆ. ಅದಕ್ಕೆ ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋದ್ರ ಮುಖಾಂತರ ಬ್ಯಾಂಕ್ ಉಳಿಬೇಕು. ಬ್ಯಾಂಕ್ ಉಳಿದ್ರೆ ಸೊಸೈಟಿ ಉಳಿತದೆ, ಸೊಸೈಟಿ ಉಳಿದ್ರೆ ಬ್ಯಾಂಕ್ ಉಳಿತದೆ. ಮತ್ತು ಈ ಹಣ ಕೊಟ್ಟು ಖರೀದಿ ಖರೀದಿ ಮಾಡಿದರೆ ಬ್ಯಾಂಕ್ ಉಳಿದಿಲ್ಲ, ಸೊಸೈಟಿನೂ ಉಳಿದಿಲ್ಲ. ಮತ್ತು ಮುಂದಿನ ಇನ್ನೂ ಐದು ವರ್ಷ ಬಿಟ್ಟರೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಬರೋದಿಲ್ಲ, ತಲೆನೇ ಕೆಡಿಸುವಂಗಿಲ್ಲ.
ನಿಮ್ಮನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸುತ್ತೆ ಸರ್?
ಯಾರು ನಾನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿದರೆ ಯಾಕೆ ಅದು ಏನು ನನಗೇನು ಅನಿಸೋದಿಲ್ಲ. ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋಕೆ ಏನದ ಅವ್ರೇನು ನಮ್ಮದ
ಯಾಕಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎದ್ದು ಬರ್ತಾರು, ಮೂರ್ ತಿಂಗಳಲ್ಲೇ ನಾವು ಎಲ್ಲಾ ಬದಲಾವಣೆ ಮಾಡಿದೀವಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎದ್ದು ಬರ್ತಾರು, ಕೆಲವೊಂದಿಷ್ಟು ಮಾತುಗಳು ನೇರವಾಗಿ
ಯಾರು? ಹಾಂ,
ಮಾರ್ಮಿಕ ಮಾತು ಆರೋಪ ಪ್ರತ್ಯಾರೋಪ.
ನಿಮ್ಗ.
ಮಾರ್ಮಿಕ ಮಾತು ಮಾತಾಡಿದ್ರು ನಿಮ್ಗೆ ಟಾರ್ಗೆಟ್ ಮಾಡಿ.
ಅಲ್ಲ, ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮುಂಜಾನೆ ನಾನು ಪೌಣೆ ಐದಕ್ಕೆ ಎದ್ದು ಪೌಣೆ ಐದಕ್ಕೆ ಎದ್ದು ಆರು ಕಿಲೋಮೀಟ್ರ್ ವಾಕಿಂಗ್ ಮಾಡಿ ಆರು ಗಂಟೆಗೆ ಬಂದು ಜ್ಯೂಸ್ ಕುಡಿದು ಪೇಪರ್ ಓದಿ ಸರ್ಸಾರ ಸ್ನಾನ ಮುಗಿಸ್ಕೊಂಡು ಹಣ್ಣು ತಿಂದು ಎಂಟು ಗಂಟೆಗೆ ಜನಸೇವೆಗೆ ನಾನು ರೆಡಿ ಇರ್ತಾನೆ. ಬಟ್ ಅದು ಯಾರ ಮ್ಯಾಗ ಆಶೆ ಅಂದವ್ರು ನಂಗೆ ಗೊತ್ತಾಗ್ತಾ ಇಲ್ಲ. ಅದು ಬಿಡಿಸಿ ಹೇಳಿದ್ರೆ ಅದಕ್ಕೆ ಉತ್ತರ ಕೊಡ್ಬೋದು. ಮತ್ತು ವೈಯಕ್ತಿಕ ಟಾರ್ಗೆಟ್ ಮಾಡುವಂಥದ್ದು ಹೊಲ ಮಣಿ ನ್ಯಾಯ ರೊಕ್ಕ ರೂಪಾಯಿ ನಮ್ಮದೇನು ವ್ಯವಹಾರ ಇಲ್ಲ, ಅವ್ರ ಜೊತೆ ಏನೂ ವ್ಯವಹಾರ ಇಲ್ಲ. ರಾಜಕೀಯವಾಗಿ ಕೆಲವೊಂದು ವಿಷಯಗಳಲ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ವಿ ಹಿಂದಿನ ದಿನಮಾನಗಳಲ್ಲಿ, ಅವರು ಕೆಲವೊಂದು ವಿಷಯಗಳಲ್ಲಿ ನಮಗೆ ಹೆಲ್ಪ್ ಮಾಡಿದರು. ಅದನ್ನು ಬಿಟ್ಟರೆ ಮತ್ತೇನು ಸಂಬಂಧ ಇದ್ರಿಕ್ಕಿಲ್ಲ. ನಮ್ಮ ಅಣ್ಣ ತೀರಿ ಹೋದ ನಂತರ ಏನೋ ಅವ್ರದ್ದು ಒಂದು ಬದಲಾವಣೆ ಕಾಣಲಾರ್ದ ಕೈಗಳು ಕೆಲಸ ಮಾಡೋದು ನನ್ನ ಗಮನಕ್ಕೆ ಬಂತು. ಅದಕ್ಕೊಂದು ಏನು ನಿರ್ಣಯ ಮಾಡ್ಬೇಕು ಅನ್ನುವಂಥ ಮಾತನ್ನು ನಾನು ತಗೊಂಡು ಆ ಪ್ರಕಾರ ನಿರ್ಣಯ ಮಾಡಿ ಮುಂದುವರಿತಾ ಇದ್ದೀನಿ.
ಅಲ್ಲ,
ಜೊಲ್ಲೆ ಅವರು ಯಾಕೆ ಜೊಲ್ಲೆ ಅವರು ಕೂಡ
ಪ್ರೊಡ್ಯೂಸರ್, ಡೈರೆಕ್ಟರ್, ಆಕ್ಟರ್ಗೆ ಏನು ಉತ್ತರ ಕೊಡಕ್ ಬಯಸ್ತೀರಿ?
ಜನ ಕೊಟ್ಟು ವಿಷಯ ಕ್ಲೋಸ್, ಮ್ಯಾಟರ್ ಕ್ಲೋಸ್ ಮಾಡಿದ್ದಾರೆ.
ಜೊಲ್ಲೆ ಅವರು ಕೂಡ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಸಾಲ ಕೊಡೋದಿಲ್ಲ, ಮಾಡುದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಬ್ಲಾಕ್ ಮೇಲ್ ಕೂಡ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ.
pack up ಆಯ್ತು ಅಂತ.
ಅದನ್ನೇ ತಿಳ್ಕೊಳ್ರಿ ಮನಸ್ಥಿತಿ. ಈಗ ನಾನು ಮಾತಾಡಕತ್ತೇನೆ ಈಗ ತಾ ಜಿಲ್ಲೆಯ ಹದಿನೈದು ತಾಲೂಕಿನ ರೈತ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ, ವಿನಂತಿ, ನಿಮ್ಮನ್ನು ಅಲ್ಲಿಯ ರೈತರು ಒಂದು ಒಳ್ಳೆಯ ಸಂಸ್ಥೆಗೆ, ಆಡಳಿತ ಮಂಡಳಿಗೆ ನಿಮ್ಮನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಆ ನಿಮ್ಮ ಒಂದು ಆಡಳಿತ ಮಂಡಳಿ ಒಬ್ಬರಿಗೆ ನೀವು ಠರಾವ್ ಕೊಡಬೇಕಾಗುತ್ತೆ. ಆ ಠರಾವ್ ಕೊಡ್ರಿ, ಆ ಠರಾವ್ ಮಾರ್ಕೋಬೇಡ್ರಿ. ಆ ಠರಾವ್ ಮಾರ್ಕೊಂಡ್ರೆ ಡಿ ಸಿ ಸಿ ಬ್ಯಾಂಕ್ ಮುಣುಗ್ತದೆ. ಆ ಠರಾವ್ ಮಾರ್ಕೋಬೇಡ್ರಿ. ಠರಾವನ್ನು ಒಳ್ಳೆಯ ಜನ ಸಹಕಾರಿ ಕ್ಷೇತ್ರದಲ್ಲಿ ರೈತರಿಗೆ ಅನುಕೂಲವಾಗುವಂಥ ಯೋಜನೆಗಳು ತರುವಂಥದ್ರ ಜೊತೆಗೆ ರಾಜ್ಯ ಮತ್ತು ರಾ ಕೇಂದ್ರ ಸರ್ಕಾರದ ಯೋಜನೆಗಳು ತಂದು ನಿಮ್ಮ ಮನೆ ಬಾಗಿಲು ಕೊಡುವಂಥ ಜನ ಇರ್ತಾರೆ ಏನಿರ್ತಾರಲ್ಲ ಅವ್ರಿಗೆ ತಾವು ಮತ ಮತ ಹಾಕ್ರಿ. ಡಿ ಸಿ ಸಿ ಬ್ಯಾಂಕ್ ಉಳಿತದ, ನಿಮ್ಮ ಸೊಸೈಟಿ ಉಳಿತದ, ನಿಮ್ಮ ಸೊಸೈಟಿಯಲ್ಲಿರ್ತಕ್ಕಂಥ ಪಿ ಕೆ ಪಿ ಎಸ್ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಮತ್ತು ಇನ್ನೂ ಹೆಚ್ಚಿನ ಅನುಕೂಲ ಅನುಕೂಲತೆಗಳು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ತಂದು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ನೀವು ಆ ಹಣದಿಂದ ನಿಮ್ಮ ಉಡಿ ತುಂಬಿಕೊಳ್ಳದೇನೆ ಆ ಹಣವನ್ನು ಬೇಡ ಅಂತ ಹೇಳ್ರಿ. ಒಂದು ವೇಳೆ ತೊಗೊಂಡ್ರೆ ತಿರುಗಿ ಕೊಡ್ರಿ. ಆ ಬ್ಯಾಂಕಿನ ಮುಖಾಂತರ ಎಲ್ಲ ರೈತರ ಜಿಲ್ಲೆಯಲ್ಲಿರ್ತಕ್ಕಂಥ ನಾಲ್ಕೂವರೆ ಲಕ್ಷ ರೈತರ ಉಡಿ ತುಂಬುವಂಥ ಕೆಲಸ ನೀವು ನಾವು ಎಲ್ಲ ಸಮಾಜವನ್ನು ಕಟ್ಕೊಂಡು ನಾವು ಮಾಡುವಂಥ ಕೆಲಸವನ್ನು ಮಾಡೋಣ. ಇದರಲ್ಲಿ ರಾಜಕಾರಣ, ನನ್ನ ಮನೆಗೆ ಬರಬೇಕು, ನಿನ್ನ ಮನೆಗೆ ಬರಬೇಕು ಅನ್ನುವಂಥ ಭಾವನೆ ಇದೊಂದು ಅಹಂಕಾರದ ಶಬ್ದ ಆಗ್ತದೆ. ನಾವು ಶೇ ಸೇವಕರು, ಆ ಆ ಭಾಗದ ಒಂದು ಆ ಒಂದು ತಾಲೂಕಿನ ಸೇವಕರಾಗಿ ನಮ್ಮನ್ನು ಆಯ್ಕೆ ಮಾಡಿಕೊಟ್ಟಿರ್ತಾರೆ. ಆ ಸಂಘ ಸಂಸ್ಥೆಗಳ ಸೇವೆ ಮಾಡಬೇಕು, ರೈತರ ಸೇವೆ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯವರನ್ನು ತಾವು ಇವತ್ತಿನ ದಿವಸ ನಿಮ್ಮ ನಿರ್ದೇಶಕನ ಆಯ್ಕೆ ಮಾಡಿಕೊಡ್ರಿ. ಒಂದು ವೇಳೆ ಹಣ ಏನಾದರೂ ತೊಗೊಂಡಿದ್ರೆ ಅದನ್ನು ತಿರುಗಿ ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ ಭಾಳ ಒಳ್ಳೆಯದು. ಮತ್ತು ಅದನ್ನು ತಿರುಗಿ ಕೊಡದೆ ತಾವು ಮತದಾನ ಮಾಡಿದ್ರೆ ಇನ್ನು ಐದು ವರ್ಷದ ನಂತರ ಡಿ ಸಿ ಸಿ ಬ್ಯಾಂಕ್ ಉಳಿಯಾಗಿರೋ ಮಾತನ್ನು ಸಹಿತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ಕಡೆಯದಾಗಿ ಈ ಒಂದು ಜ- ಫಲಿತಾಂಶ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೂ ಕೂಡ ಏನಾದರೂ ಮುನ್ಸೂಚನೆ?
ನನಗೇ ನಂಗೆ ಅನಿಸೋದಿಲ್ಲ. ನನ್ನ ತಾ ನನ್ನ ಬೆಳಗಾವಿ ಜಿಲ್ಲೆಯ ಜನ, ಹದಿನೈದು ತಾಲೂಕಿನ ಜನ ಇವತ್ತು ದಿವಸ ಭಾಳ ಭಾಳ ಪ್ರಬುದ್ಧರದಾರ. ಈ ಬಹುಶಃ ಅವ್ರ ಗಮನಕ್ಕೆ ಈ ವಿಷಯಗಳು ಬಂದಿರಂಗಿಲ್ಲ. ಈಗ ನಾನು ಹೇಳಿದಾಗ ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಸರಿಯಾಗಿ ನಿರ್ಣಯ ತಗೊಳ್ತಾರಂತ ನಾನು ಇವತ್ತು ದಿವಸ ನಾನು ಭಾವಿಸ್ತೀನಿ. ಆ ನಿಟ್ಟಿನಲ್ಲಿ ಬರುವಂಥ ತೀರ್ಮಾನಗಳಲ್ಲಿ ಜಿಲ್ಲೆಯನ್ನು ಸುತ್ತಾಡಿ ನನ್ನ ಜಿಲ್ಲೆಯನ್ನು, ಬ್ಯಾಂಕನ್ನು, ಠೇವು ಠೇವುದಾರ ರಕ್ಷಣೆಯನ್ನು, ಸಾಲಗಾರ ರಕ್ಷಣೆಯನ್ನು, ಪಿ ಕೆ ಪಿ ಎಸ್ ರಕ್ಷಣೆಯನ್ನು, ರೈತರ ರಕ್ಷಣೆಯನ್ನು ರಕ್ಷಣೆಯನ್ನು, ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳ ರಕ್ಷಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ.
Yes. Thank you.